ಏಪ್ರಿಲ್ 3ರಿಂದ ಪ್ರಚಾರ ಕಾರ್ಯ ಆರಂಭಿಸಿದ್ವಿ. ನಮ್ಮ ತಂದೆಯವರನ್ನ ಜನರು ನೆನೆಯುತ್ತಾರೆ. ಫ್ರೀ ವಿದ್ಯುತ್ ಕೊಟ್ಟಿದ್ದನ್ನ ಅವರು ಮರೆತಿಲ್ಲ. Shivamogga ಲೋಕಸಭಾ ಕ್ಷೇತ್ರದಲ್ಲಿ ಉತ್ತಮ ಬೆಂಬಲ ಸಿಕ್ಕಿದೆ ಎಂದು ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್‌ಕುಮಾರ್ ತಿಳಿಸಿದ್ದಾರೆ. ಪ್ರೆಸ್ಟ್ರಸ್ಟ್ನಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಗೆಲುವು ಸಿಕ್ಕೇ ಸಿಗುತ್ತದೆ. 8 ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲೂ ಪ್ರಚಾರ ಮಾಡಿದ್ದೇವೆ. ಅತಿ ಹೆಚ್ಚು ಲೀಡ್ನಿಂದ ಗೆಲ್ಲುವ ವಿಶ್ವಾಸವಿದೆ ಎಂದು ಅವರು ಹೇಳಿದರು.
ನಮ್ಮ ಮಗ ಇವನು ಬಾ. ನಮ್ಮ ಮಗ ಇದು ಆದರ್ಶ ಫಿಲ್ಮ್
ಹೋಗ ಆಮೇಲೆ ಇಸ್ಕೊಳಂತೆ.
ಇದು ಒಂದನೇ ರತ್ನಾಕರ್ ಸಾಹೇಬ್ ನಮ್ಮ ಮಗಳಿಗೆ ಬಂದಿರೋದು. ಇದು ಕಮ್ ಫ್ಯಾನ್ ಸರ್. ಹ್ಞೂ ಸರ್, ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಅವನಿಗೆ ಕೋಆರ್ಡಿನೇಟರ್ ಆಗಿ ವರ್ಕ್ ಮಾಡಿದ್ದು. ID card ಕೊಡ್ತಾ ಇಲ್ಲ ಸರ್. ತಮ್ಮ
ಮೊಬೈಲ್ ಕೊಡ್ರಿ, ಫೋಟೋ ತಗೋ.
ಗೀತಕ್ಕ ನಮ್ಮ ಮಗಳು ಮಾಡ್ತಾ ಇದ್ದೀವಿ.
ನಾವು 3ನೇ ತಾರೀಕು ಅಂತ ಕಾಣುತ್ತೆ ಫಸ್ಟ್ ಇಲ್ಲಿ ಬಂದು bhadravathi ಯಿಂದ ಸ್ಟಾರ್ಟ್ ಮಾಡಿದ್ವಿ. bhadravathi, ಆಮೇಲೆ shivamogga, ಬೈಂದೂರು ಸುಮಾರು ಒಂದು 4-5 ಸರಿ ಹೋಗ್ಬಿಟ್ಟು ಬಂದ್ವಿ. ಆಮೇಲೆ ಈ ಕಡೆ ಎಲ್ಲನೂ ಕವರ್ ಮಾಡಿದ್ವಿ. ಇವತ್ತು ಸೊರಬದಲ್ಲಿ ಮತ್ತೆ ಇದೆ, ಇವತ್ತು ಮೂರು ಪ್ಲೇಸಲ್ಲಿರುತ್ತೆ ಇವತ್ತು. ನಾನು ಹೋದ ಕಡೆಗೆಲ್ಲ ಜನ ತುಂಬ ಪಾಸಿಟಿವ್ ಆಗಿದ್ದರು. ಆಮೇಲೆ ತುಂಬ ಪ್ರೀತಿ ವಿಶ್ವಾಸ, ನಮ್ಮ shivamogga ಜನರಿಂದ ಭಾಳ ಪ್ರೀತಿ ವಿಶ್ವಾಸ ಸಿಕ್ತು ನನಗೆ. ಆಮೇಲೆ ಜೊತೆಗೆ ನಮ್ಮ ತಂದೆಯವ್ರ ಜೊತೆಗಿದ್ದವ್ರನ್ನೆಲ್ಲರನ್ನೂ ಸುಮಾರು ಜನ ಬಂದು ಮಾತಾಡ್ಸಿದ್ರು. ಅವ್ರನ್ನೆಲ್ಲನೂ ಮಾತಾಡಿಸಿ ತುಂಬಾ ಸಂತೋಷ ಆಯಿತು. ಆಮೇಲೆ ನಮಗೆ ಗೊತ್ತಿಲ್ಲದೆ ಇರೋ ಕೆಲವು ವಿಷಯಗಳನ್ನು ಕೂಡ ನಮ್ಮ ತಂದೆಯವ್ರ ಬಗ್ಗೆ ಹೇಳ್ತಾಯಿದ್ರು. ಸೊ ಮನಸ್ಸಿಗೇನೋ ಒಂದು ಸಂತೋಷ. ಆಮೇಲೆ ಇನ್ನು ಇದೇನು ನಮ್ಮ ತಂದೆಯವ್ರು ವಿದ್ಯುತ್ ಕೊಟ್ಟಿದ್ದನ್ನು ಇನ್ನೂ ನೆನೆಸ್ಕೊತಾರೆ, ಇನ್ನೂ ನಡೀತಾ ಇದೆ ಅದು ಪಂಪ್ಸೆಟ್ಟಿಗೆ ಕೊಟ್ಟಿದ್ದು. ಆಮೇಲೆ ಸೊ ನನಗೆ I am very positive. ನನಗೆ I think that we are going to win ಅಂತ ಅನ್ನಿಸ್ತಾ ಇದೆ ನನಗೆ, ಹಾಗೆ ಅನ್ನಿಸ್ತಾ ಇದೆ. Because ಆಮೇಲೆ ಎಲ್ಲ ಕಡೆ ಎಲ್ಲೇ ಹೋದರೂ ಲೇಡೀಸ್ ತುಂಬ ಜನ ಇರ್ತಾರೆ, ತುಂಬಾ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತಾರೆ, ಕೈ ಇಟ್ಕೊತಾರೆ, ಹಗ್ ಮಾಡ್ತಾರೆ. ಆಮೇಲೆ ಹೇಳ್ತಾರೆ ನಾವು ನಿಮ್ಮ ಜೊತೆಗಿರ್ತೀವಿ, ನೀವು ಬೇರೆ ಕಡೆ ಎಲ್ಲಿ ಮಾಡ್ಬೇಕಲ್ಲಿ ಮಾಡಿ, ನಾವಿಲ್ಲೆಲ್ಲ ನಾವು ಮಾಡ್ಕೊತೀವಿ ಅಂತಲೂ ಹೇಳ್ತಾರೆ. ಅದು ಒಂದು ಎರಡು ಸರಿ ಇಲ್ಲ, ತುಂಬ ಸರಿ ದಿನಾನೂ ಆ ಥರದ್ದು ನಾನು ನೋಡಿದೆ ನಾನು. So I'm very happy. And ಮತ್ತು ಯಂಗ್ಸ್ಟರ್ಸು ಹುಡುಗರು ಹುಡುಗಿಯರು ಇಬ್ಬರೂ ತುಂಬ ಜನನ ನಾನು ಈ ಸರಿ ನೋಡಿದೆ ನಾನು.
So that affection was very good and I am very positive about everything what's happening.
ಕಾರ್ಯಕರ್ತರಿಗೆ ಮುಖಂಡರಿಗೆ.
ಆಮೇಲೆ ಇಲ್ಲಿ ನಮ್ಮ ಜೊತೆಗೆಲ್ಲ ಮುಖಂಡರುಗಳು ತುಂಬ ಜೊತೆಗಿದೆ. ಈಗ ನಾವು bhadravathi ಗೆ ಹೋದರೆ ಸಂಗಮೇಶ್ವರ ಅವರು ನಮ್ಮ ಜೊತೆಗಿದ್ದರು, ಸಾಗರಕ್ಕೆ ಹೋದರೆ ಗೋಪಾಲಕೃಷ್ಣ ಅವರಿದ್ದರು, ಆಮೇಲೆ ಶಿಕಾರಿಪುರ ಹೋದರೆ ನಮ್ಮ ನಾಗರಾಜ್ ಗೌಡರು ಅವರಿದ್ದರು.
ನಾಗರಾಜ್.
ಆ ಥರ ಎಲ್ಲ ಕಡೆ ಲೋಕಲ್ ಲೋಕಲ್ ಲೀಡರ್ಸ್ ಎಲ್ಲ ನಮ್ಮ ಜೊತೆಗೆ ಇದ್ದು ಮಾಡಿದ್ರು. ಅವರೆಲ್ಲ ತುಂಬಾ
thirthahalli, thirthahalli, ಬೈಂದೂರು,
ಸಹಕಾರ ಮಾಡಿದ್ರು. ಬೈಂದೂರಲ್ಲಿ ಸುಕುಮಾರ್ ಶೆಟ್ಟಿಯವರು ಮತ್ತು ಗೋಪಾಲ್ ಪೂಜಾರಿಯವರು ಅವರು ಜೊತೆಗಿದ್ದರು.
ಸುಕುಮಾರ್ ಪೂಜಾರಿ,
ಈ ಥರ ತುಂಬ ಕಡೆ thirthahalli ನಲ್ಲಿ ನಮ್ಮ
thirthahalli, ಕಿಮ್ಮನೆ,
ಕಿಮ್ಮನೆಯವರು ಮತ್ತು ಮಂಜುನಾಥ್ ಗೌಡರು ಇವರೆಲ್ಲ ಜೊತೆಗಿದ್ರು. ಸೊ ಚೆನ್ನಾಗಿ ಆಗ್ತಾಯಿತ್ತು, ಹೋದ ಕಡೆ ಎಲ್ಲ ತುಂಬ ಚೆನ್ನಾಗಾಯಿತು. ಸಭೆಗಳನ್ನು ತುಂಬ ಮಾಡಿದ್ವಿ, ಆಮೇಲೆ ರೋಡ್ ಶೋಸ್ ಮಾಡಿದ್ದೀವಿ ಎಲ್ಲ ಕಡೆನೂ. I was very happy. ನಮ್ಮ ಜನ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ನಂಗೆ ತುಂಬ ಖುಷಿ ಆಯಿತು. ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ವಿ ಇಲ್ಲಿ. ಯೋಗೀಶ್ ಅವರು ಮತ್ತು ಶ್ರೀಕಾಂತ್ ಅವರು ಜೊತೆಗೆ ಅವ್ರು ಏನು ಮಾಡಿದ್ರು, ಅವ್ರವ್ರ ಇದಕ್ಕೆ ವಾರ್ಡ್ ವಾರ್ಡಿಗೆ ಬಂದು ಬಂದು ಚೇಂಜ್ ಆಗ್ತಾಯಿದ್ರು ಅವರೆಲ್ಲ.
ಪ್ರಸನ್ನ ಕುಮಾರ್, ಪ್ರಸನ್ನ ಕಲ್ಗೋಡ್ ರತ್ನಾಕರ್, ಕಲ್ಗೋಡ್ ರತ್ನಾಕರ್,
ಆಮೇಲೆ ನಮ್ಮ ಪ್ರಸನ್ನ ಕುಮಾರ್ ಅವರು, ತಲ್ಗೋಡ್ ರತ್ನಾಕರ್ ಅವರು, ಎಲ್ಲರಿಗೂ ನಾನು Thanks ಹೇಳೋಕ್ಕೆ ಕೂಡ ಇಷ್ಟಪಡ್ತೀನಿ, because they have been with us from that day, first day to till here.
ಯಾರು? ಕಪ್ಪು Srinivas, Srinivas, Srinivas ಕರಿ, ಶ್ರೀನಿವಾಸ್.
ವಿಷಯಗಳಿಂದ ಇವಾಗ ಆ್ಯಸ್ it is ನಾವು ಸೆಲೆಕ್ಷನ್ ಆಗ್ತಾ ಇರೋದ್ರಿಂದ ವೋಟ್ದೇ ಪ್ರಮುಖ ವಿಷಯ. ಜೊತೆಗೆ ಅವರು ಅಲ್ಲಿ ಹೋದಾಗೆಲ್ಲ ತುಂಬ ಸಮಸ್ಯೆಗಳನ್ನ ಹೇಳ್ತಾಯಿದ್ರು ಎಲ್ಲ ಕಡೆನೂ. ಲೈಕ್ ಇವಾಗ ನಾವು ತುಮ್ರಿನಲ್ಲಿ ಅದೇ ಲಾಸ್ಟ್ ಪಾಯಿಂಟ್ ಆಗಿತ್ತು. ಅಲ್ಲಿ ಹೋದಾಗ ಅಲ್ಲಿ ನಮ್ಮ ಸಾಗರಕ್ಕೆ ಬರುತ್ತೆ ಅದು, ಗೋಪಾಲಕೃಷ್ಣ ಅವರಿದ್ದರು ನಮ್ಮ ಜೊತೆಯಲ್ಲಿ. ಅವರು ಹೇಳ್ತಾಯಿದ್ರು, ಅಲ್ಲಿ ಒಬ್ರು ಹೆಣ್ಮಗಳು ಮಾತಾಡಿದ್ರು, ಅವರೇನು ಕಾರ್ಪೊರೇಟರು ಏನಾಗಿದ್ದಾರೆ ಅವರು, ಪ್ರಭಾ ಅಂತ. ಅವರು she was explaining, ಅಂದರೆ ಹಳ್ಳಿಯಿಂದ ಮಕ್ಕಳನ್ನ ಕರ್ಕೊಂಡು ಹೋಗಿ ಅವ್ರ ನೆಂಟರು ಮನೇಲಿ ಇಲ್ಲ ಅಂದರೆ ಏನು ಹಾಸ್ಟೆಲ್ಗಳಲ್ಲಿ ಬಿಡ್ತಾ ಇದ್ದಾರೆ, ಯಾಕಂದರೆ ಬಸ್ ಕನೆಕ್ಟಿವಿಟಿ ಇಲ್ಲ ಅಂತ. ಬಸ್ ಫ್ರೀ ಆದ್ರೂ ಅಲ್ಲಿಗೆ ಹೋಗಿ ರೀಚ್ ಆಗೋಕ್ಕೂ ಬಸ್ ಬೇಕು ಅವ್ರಿಗೆ. ಆಮೇಲೆ ರೋಡ್ ಕನೆಕ್ಟಿವಿಟಿ, ನೀರಿಂದು, ಕುಡಿಯೋ ನೀರಿಂದು ಹೇಳ್ತಾಯಿದ್ರು. ಆಮೇಲೆ ಇದು ಫಾರೆಸ್ಟು, ನಮ್ಮದು ಹಕ್ಕುಪತ್ರದ ಮತ್ತು ಫಾರೆಸ್ಟ್ ಎರಡೂ ಅವರೆಲ್ಲರೂ ಅದನ್ನ ಅದು ತುಂಬ ಮೇನಾಗಿ ಕಾಣ್ತಾ ಇದೆ ಆ್ಯಕ್ಚುಲಿ ಎಲ್ಲ ಕಡೆಯೂ. ಅದೊಂದು ನೀವು ಫಸ್ಟ್ ಮಾಡಿಕೊಡಿ ನನಗೆ ಅಂತೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ನಾನು ಅದಕ್ಕೆ ಸುಮಾರು ಮನವಿ ಪತ್ರಗಳೆಲ್ಲ ಬಂದಿದೆ, ಅದನ್ನೆಲ್ಲ ಎತ್ತಿಟ್ಟಿದ್ದೀವಿ, ಕೊಟ್ಟಿದ್ದೀನಿ ನಾನು. ಆಮೇಲೆ ಇನ್ನು ಬೇಸಿಕಲಿ ಮಕ್ಕಳಿಗೆ ತುಂಬ ತೊಂದರೆ, that's what she ಅವರು ಅದನ್ನು ಹೇಳೋಕ್ಕೆ ಟ್ರೈ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಇದೆಲ್ಲ ಬೇರೆ ಪ್ರಾಬ್ಲಮ್ಸ್ ಎಲ್ಲ ಇದೆ. ಆಮೇಲೆ ಅಲ್ಲಿ ನಮ್ಮ ಶಾಸಕರು ಗೋಪಾಲ್ ಕೃಷ್ಣ ಅವರು ಎಲ್ಲೆಲ್ಲಿ ಅವ್ರು ಏನೇನಕ್ಕೆ ದುಡ್ಡು ಹಾಕಿದ್ದಾರೆ ಅಂತ ಎಲ್ಲದಕ್ಕೂ, ಯಾಕಂದರೆ ವರ್ಕೆಲ್ಲ ಸ್ಟಾರ್ಟ್ ಮಾಡಿಸ್ತಾ ಇದ್ದಾರೆ ಅವರು, ಅದನ್ನು ಅವ್ರು ಹೇಳ್ತಾ ಇದ್ರು.
ಹೌದು, ನಾನು ಗೆದ್ದು ಬಂದರೆ ಫಸ್ಟ್ ಥಿಂಗ್ is ಇವಾಗ ಒಬ್ಬ ಮನುಷ್ಯಂದು ಪರ್ ಕ್ಯಾಪಿಟ ಇನ್ಕಮ್ ಜಾಸ್ತಿ ಆಗಲೇಬೇಕು. ನಮಗೆ ಏರ್ಪೋರ್ಟ್ ಆಗಿದೆ, ಬಟ್ ಇನ್ಕಮ್ ಬಂದರೆ ತಾನೇ ಅವರೆಲ್ಲ ಟ್ರಾವೆಲ್ ಮಾಡೋಕ್ಕಾಗೋದು, ಆ ಥರ. ಸೊ ಮನುಷ್ಯರು ಒಬ್ಬೊಬ್ರಿಗೂ ಪರ್ ಕ್ಯಾಪಿಟ ಇನ್ಕಮ್ ಇನ್ಕ್ರೀಸ್ ಆಗಬೇಕು, ಫಸ್ಟ್ ಅದಾಗಬೇಕು. ಆಮೇಲೆ ಬೇಸಿಕ್ ಕಮ್ಯುನಿಟೀಸ್ ಎಲ್ಲನೂ ಅವ್ರಿಗೆ ಈಸಿಯಾಗಿ ಸಿಕ್ಕಂಗೆ ಆಗಬೇಕಂತ ನಾನು ಅಂದ್ಕೊತೀನಿ.
ಫಾರ್ ಎಕ್ಸಾಂಪಲ್, bhadravathi ಯಲ್ಲಿ ಜ್ವಲಂತ ಸಮಸ್ಯೆ BSL ಇದೆ, APM ಇದೆ. ಯಾಕಂದರೆ ತುಂಬ ವರ್ಷದಿಂದ ಅಲ್ಲಿ ಅದು ಸಮಸ್ಯೆ ಇದೆ. ಆ ಥರ ಸಮಸ್ಯೆಗಳ ಬಗ್ಗೆ ನೀವೇನಾದರೂ?
ಅದೇ ಪರ್ ಕ್ಯಾಪಿಟಲ್.
ಗ್ಯಾರಂಟಿ ಮಾಡೇ ಮಾಡ್ತೀನಿ. ಬಟ್ ಎಲ್ಲ ಕೆಲಸನೂ ಒಬ್ಬರೇ ಮಾಡೋಂಥದ್ದಲ್ಲ, ಕೆಲವು ರಾಜ್ಯದಲ್ಲಿ ಆಗುತ್ತೆ, ಕೆಲವು ಸೆಂಟರಲ್ಲಿ ಆಗುತ್ತೆ. ಸೊ ಎಲ್ಲರದ್ದು ಹೆಲ್ಪ್ ತಗೊಂಡು ಈಸಿಯಾಗಿ ಮಾಡ್ಬೋದು ಅಂತ ನಾನು ಅಂದ್ಕೊತೀನಿ.
ಮೇಡಮ್, ನೀವೀಗ ಇಲ್ಲಿವರೆಗೂ ಎಲ್ಲಾ ಕ್ಷೇತ್ರಗಳ ಬಗ್ಗೆ ವಿವರಣೆ ನೀಡಿದ್ರಿ. ಆ ಕ್ಷೇತ್ರ ಅವರವರು ಹೆಲ್ಪ್ ಮಾಡಿದ್ರು. ನಿಮ್ಮ ತವರು ಕ್ಷೇತ್ರದಲ್ಲಿ ಸೊರಬದಲ್ಲಿ ಏನು ಹೇಳಿಲ್ಲ ನೀವು.
ಹ್ಞೂ
ಸೊರಬದ ಹೆಂಗಿತ್ತು? ನಿಮ್ಮ ತವ್ರ ಮನೆ ನೀವು ಹೋಗಿದ್ರಿ, ಅಲ್ಲಿ ವಾತಾವರಣ ಹೆಂಗಿತ್ತು, ಅಲ್ಲಿ ಬಾಂಧವ್ಯ ಹೆಂಗಿತ್ತು?
ಹ್ಞೂ ಮನೆಗೆ ಹೋದಂಗಿತ್ತದು, ಮನೆಗೆ ಹೋದಂಗಿತ್ತು. ಯಾಕಂದರೆ ನಂಗೆ ಅಲ್ಲಿ ಎಲ್ಲರೂ ಗೊತ್ತು.
ಅಲ್ಲ, ಅಷ್ಟು ದಿವಸ ಗೀತಾಕ ಅಲ್ಲಿ ಬಂದಿರ್ರಿ ಅಂದ್ರೆ ಯಾವತ್ತೂ ಇರ್ತಿದ್ದಿಲ್ಲ.
ಯಾವಾಗ?
ಅಂದ್ರೆ ನೀವು ಬೇರೆ ಟೈಮಲ್ಲಿ ಸೊರಬಕ್ಕೆ ಬಂದು ತವ್ರ ಮನೆಗೆ ಬನ್ನಿ ಅಂದ್ರೆ ಅಷ್ಟು ಟೈಮ್ ನಿಮ್ಗೆ ಅಷ್ಟು ಟೈಮ್ ಸಿಗ್ತಿದ್ದಿಲ್ಲ.
ಹಾಂ,
ಈಗ ಹೋಗಿದ್ದೀರಿ, ಏನ್ ಅನಿಸ್ತಾ ಫೀಲಿಂಗ್ಸ್?
ಇಲ್ಲ ಇಲ್ಲ, ನಾನು ಅದನ್ನು ಒಪ್ಪೋದಿಲ್ಲ. ಫಸ್ಟಿಗೆ ನಾನು ಬಂದಿಲ್ಲ ಅನ್ನೋದನ್ನು ನಾನು ಒಪ್ಪೋದಿಲ್ಲ.
ಅಲ್ಲ ಅಲ್ಲ ಅಲ್ಲ, ನಾನು ಬಂದಿಲ್ಲ ಅಂತ ಹೇಳ್ತಿಲ್ಲ.
ಹಾಂ ಹಾಂ ಹ್ಞೂ
ಚುನಾವಣೆಯ ಸಂದರ್ಭದಲ್ಲಿ ಜಾಸ್ತಿ ಟೈಮನ್ನು ಸ್ಪೆಂಡ್ ಮಾಡಿದಿರಿ, ನಿಮಗೆ ಏನ್ ಅನ್ನಿಸ್ತು?
ಜಾಸ್ತಿ ಇದ್ರಲ್ಲ, ಏನು ಅನ್ನಿಸ್ತಾ ಇದೆ ನಿಮಗೆ ಅಂತ?
ಸೊರಬದಲ್ಲಿ ನಮ್ಮ ಮನೆ ಅನಿಸ್ತು ನನಗೆ ಅಷ್ಟೇ. ಯಾಕಂದರೆ ಅಲ್ಲಿ ಹೋದಾಗ ತುಂಬ ಜನ ಗೊತ್ತಿರ್ತಾರೆ. ಆಮೇಲೆ ಸೊ ಏನೂ ಡಿಫ್ರೆನ್ಸ್
ಅಲ್ಲ, ಯಾರಾದರೂ ನನಗೆ ಬೈದ್ರ ಅಂತ ಕೇಳ್ತಾ ಇರೋದು.
ನೀವು ಬಂದೇ ಇಲ್ಲ, ಸಿಕ್ಕೇ ಇಲ್ಲ ಹಂಗಾದ್ರೆ.
ಇಲ್ಲ. ನನ್ನ ತಮ್ಮನ ಬಗ್ಗೆ ಯಾರೂ ಬೈದಿಲ್ಲ.
ಯಾರು?
ನಿಮಗಲ್ಲ, ನಾನು ನಿಮಗೆ ಹೇಳಿದ್ದಲ್ಲಿ.
ಹ್ಞೂ
ಗೀತಕ್ಕ ನಿಮಗೆ ಸಿಕ್ಕಿಲ್ಲ, ಸೊರಬ ಜನರಿಗೆ ಸಿಕ್ಕ್ಯಾರ.
ಹ್ಞೂ
ಮೇಡಮ್, ಈ ಎಲೆಕ್ಷನ್ ನಿಮಗೆ ಪಾಸಿಟಿವ್ ಆದ ಅಂಶಗಳು ಮತ್ತು ನೆಗೆಟಿವ್ ಆದ ಪಾಸಿಟಿವ್
ಫಾರ್ ಮೀ ನನಗೆಲ್ಲ ಪಾಸಿಟಿವೇ ಇದೆ. ನನಗೆ ಎಲ್ಲೋದ್ರೂ ಜನರು ಪ್ರೀತಿ ವಿಶ್ವಾಸ ತೋರಿಸಿದ್ದಾರೆ.
ಅಲ್ಲ, ಪಾಸಿಟಿವ್ ಆಗಬಹುದಾದ ಅಂಶಗಳೇನೇನು?
ಹಾಂ,
ಏನೇನು ಅಂಶಗಳೇನೇನು?
ಗ್ಯಾರಂಟಿ.
ನಾನು ಜನರ ಹತ್ರ ಕೇಳಿರೋದ?
ಅಲ್ಲಲ್ಲ, ನಿಮ್ಮ ಗೆಲುವಿಗೆ ಅನುಕೂಲ
ಪಾಸಿಟಿವ್ ಅಂಶಗಳೇನು?
ಹಾಂ, ಪಾಸಿಟಿವ್ ಅಂಶ ಈಗ ಎಲೆಕ್ಷನ್ಗೆ ಓಕೆ, ಜನರ ಪ್ರೀತಿ ವಿಶ್ವಾಸ, ನಮ್ಮ ಗ್ಯಾರಂಟಿ ಕಾರ್ಡು, ಆಮೇಲೆ ನಮ್ಮದು ಸ್ಟೇಬಲ್ ಗೌರ್ಮೆಂಟು, ಎಲ್ಲನೂ ಇದೆ.
ಆಗುವಂತ.
ಆಮೇಲೆ ಸಪೋರ್ಟ್ ಇದೆ ನನ್ನ ತಮ್ಮ,
ಬಂಗಾರಪ್ಪನ ಹೆಸರು.
ನಮ್ಮ ಹಸ್ಬೆಂಡು ಮತ್ತು ನಮ್ಮ ತಂದೆಯವರು.
ಅಲ್ಲ, ಹಿಂದಿನ ಕೇಂದ್ರ ಸರ್ಕಾರದ ವೈಫಲ್ಯ ನಿಮ್ಗೆ ಏನೋ ಪಾಸಿಟಿವ್ ಆಗುತ್ತಾ?
ಗ್ಯಾರಂಟಿ ಆಗುತ್ತೆ, ಗ್ಯಾರಂಟಿ ಆಗುತ್ತೆ. ಯಾಕಂದರೆ ನಾವೇನು ನಮ್ಮ ಗೌರ್ಮೆಂಟ್ ಏನು ಪ್ರಾಮಿಸ್ ಮಾಡಿತ್ತು ಜನಕ್ಕೆ, ನಮ್ಮ ಪಕ್ಷ ಏನು ಹೇಳಿತ್ತು ಮಾಡ್ತೀವಿ ಅಂತ ಅವ್ರು ಅದನ್ನು ಮಾಡಿದ್ದಾರೆ. So it's positive.